ಹಲೋ ನಮಸ್ಕಾರ ರೀ ಎಲ್ಲರಿಗೂ ವೆಲ್ಕಮ್ ಟು ಮೈ ಚಾನಲ್ ನಾನಿವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಗಿರ್ಮಿಟ್ ಹೇಗ್ ಮಾಡೋದು ಅಂತ ಹೇಳ್ಕೊಡ್ತೇನೆ ರೀ ಇಲ್ಲಿ ಹುಳಿ ಮಾಡ್ಕೊಳೋದಿಕ್ಕೆ ನಾಲ್ಕು ಈರುಳ್ಳಿ ಹಚ್ಕೊಂಡ್ರೀನ್ರೀ ನಾಲ್ಕು ಮೆಣಸಿಕ್ ಹಚ್ಕೊಂಡಿನಿ ಜೀರಿಗೆ ಸ್ವಲ್ಪ ಒಂದ್ಚೂರ ಎಣ್ಣೆ ಸಾಸಿವೆ ಒಂದ್ ಸ್ವಲ್ಪ ಅರಶಿನ ಒಂದು ಸ್ವಲ್ಪ ನಾಲ್ಕು ಕರ್ಬೆವೆಲೆ ಒಂದು ರುಚಿಕ್ ತಕ್ಕಷ್ಟು ಉಪ್ಪು ಒಂದು ಚೆನ್ನಿನ ಹುಳಿ ಏನ ಹಾಕೊಂಡಿದಿನಿ ನಾನೀಗ ಹುಳಿ ಹೇಗೆ ಮಾಡೋದು ಅಂತ ಹೇಳ್ತೀನಿ ರೀ ಇಲ್ಲಿ ನಾನು ಗ್ಯಾ ಗ್ಯಾಸ್ ಸ್ಟವ್ ಆನ್ ಮಾಡೀನಿ ಬಾಣ್ಲಿನ ಕಾಯೋಕೆ ಇಟ್ಟಿನಿ ಕಾದ್ಮೇಲೆ ಅದಕ್ಕೆ ನಾನು ಎಣ್ಣೆನೇ ಹಾಕ್ತೀನಿ ರೀ ಈಗ ನೋಡಿ ಬಾಣ್ಲಿ ಕಾದೈತಿ ನಾನೀಗ ಎಣ್ಣೆನ ಹಾಕ್ತಾ ಇದ್ದೀನಿ ಒಂದು ನಾಲ್ಕರಿಂದ ಐದು ಸ್ಪೂನು ಅಥವಾ ಐದರಿಂದ ಆರು ಸ್ಪೂನ್ ಎಣ್ಣೆನ ಹಾಕಲ್ರಿ ಎಣ್ಣೆ ಕಾಯಲಿ ಎಣ್ಣೆ ಕಾದ್ಮೇಲೆ ಅದಕ್ಕೆ ನಾನು ಒಂದಿಷ್ಟು ಜೀರಿಗೆ ಒಂದಿಷ್ಟು ಸಾಸಿವೆ ಒಂದೆರಡು ಕರ್ಬೇವು ಎಲೆನ ಹಾಕೊಂಡ್ ತಿನ್ರಿ ಅದೆಲ್ಲ ಚಟಪಟ ಅಂತ ಸಿಡಿದ್ಮೇಲೆ ಹೆಚ್ಚಿಟ್ಕೊಂಡಿರ್ತೀವಲ್ಲ ಈರುಳ್ಳಿನ ಹಾಕೊಂಡು ಫ್ರೈ ಮಾಡ್ರಿ ಇದು ಉತ್ತರ ಕರ್ನಾಟಕದಲ್ಲಿ ಫೇಮಸ್ ಐತೆ ನೋಡ್ರಿ ಭಾಳ ಅಂದ್ರೆ ಬಹಳ ಚಲೋ ಇರ್ತೈತಿ ನಂಗಂತೂ ಭಾಳ ಅಂದ್ರೆ ಬಹಳ ರೀ ಇದು ನಮ್ಮನೆಯವ್ರ ತುಂಬಾ ಇಷ್ಟಪಡ್ತಾರೆ ಇದನ್ನ ನಂತರ ನಾನಿಲ್ಲಿ ಒಂಚೂರು ಎರಡು ಸ್ಪೂನು ಅರಿಶ್ಣ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಮಾಡ್ತಾಯಿದ್ದೀನಿ ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಏನು ಹುಣಸೆಣ್ಣಿನ ಹುಳಿ ಇರುತ್ತಲ್ರಿ ಅದನ್ನು ಹಾಕ್ಬಿಡಿ ಹಾಕ್ಬಿಟ್ಟು ಕೈ ಆಡಿಸ್ರಿ ಕೈ ಆಡಿಸಿ ಇತ್ತು ಚೆನ್ನಾಗಿ ರೀ ಚೆನ್ನಾಗಿ ಕುದ್ರೇ ಇದು ಟೇಸ್ಟ್ ಬರ್ತೈತ್ರಿ ಇಲ್ಲಿ ರುಚಿಗೆ ತಕ್ಕಷ್ಟು ನಾನು ಉಪ್ಪು ಹಾಕೊತಾ ಇದ್ದೀನಿ ರೀ ರುಚಿ ನೋಡ್ಕೊಂಬಿಟ್ಟು ನೀವು ಉಪ್ಪು ಹಾಕಲ್ರಿ ಆಮೇಲೆ ಇಲ್ಲಿ ನಾನು ಎರಡು ಸ್ಪೂನು ಬೆಲ್ಲ ಹಾಕೊತಾ ಇದ್ದೀನಿ ಇದು ಆರ್ಗ್ಯಾನಿಕ್ ಬೆಲ್ಲ ಹಾಕೊಂಡು ಹಾಕೊಂಡಿದ್ದೀನಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಚೆನ್ನಾಗಿ ಕುದಿಬೇಕ್ರಿ ಚೆನ್ನಾಗಿ ಕುದ್ರೆನೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಅಂತೂ ಕುದಿಲೇಬೇಕು ಚನ್ನಾಗಿ ಕುದ್ದಷ್ಟು ಚಲೋ ಇರ್ತೈತಿ ನೋಡ್ರಿ ಇದು ತುಂಬಾ ರುಚಿಯಾಗಿರ್ತೈತ್ರಿ ಎಲ್ಲರೂ ಮನೇಲಿ ಮಾಡಿ ನೋಡ್ರಿ ಎಲ್ಲರೂ ಭಾಳ ಇಷ್ಟ ಪಡ್ತೀರಿ ಚೆನ್ನಾಗಿ ಕುದಿತಾ ಇದೆ ನೋಡ್ರಿ ನಾನು ಉತ್ತರ ನೋಡ್ರಿ ಅದಕ್ಕೆ ಅದಿಕ್ಕೆ ಇವತ್ತು ಉತ್ತರ ಕರ್ನಾಟಕದಲ್ಲಿ ಭಾಷೆಲೆ ಮಾಡ್ಬೇಕು ಅಂತಂದೇಳಿ ಈ ವಿಡಿಯೋನ ಉತ್ತರ ಕರ್ನಾಟಕ ಭಾಷೆದಲ್ಲೇ ಮಾತಾಡ್ತಾ ಮಾತಾಡ್ತಾ ನೋಡಿ ಈ ಈತ ಚೆನ್ನಾಗಿ ಕುದ್ದಿದೆ ನಾನೀಗ ಈರುಳ್ಳಿನ ಹೆಚ್ಚಕೊಂಡಿದೀನಿ ಎರಡು ಒಂದಿಷ್ಟು ಊರುಗಳನ್ನ ರುಬ್ಕೊಂಡಿದೀನಿ ಪುಡಿಗೆ ಈಗ ನಾನು ಏ ಗಿರ್ಮಿಟ್ ಹೇಗ್ ಮಾಡೋದು ಅಂತ ಹೇಳ್ತೀನಿ ಪಾತ್ರೆಯಲ್ಲಿ ಎರಡ್ ಲೋಟ ಮಂಡಕ್ಕಿ ಹಾಕಲ್ರಿ ಅದಕ್ಕೆ ಹುಳಿ ಏನ್ ಮಾಡ್ಕೊಂಡಿರ್ತಿರಲ್ಲ ಅದನ್ನ ಎರಡ್ ಎರಡ್ ಸೌಟು ಹುಳಿ ಹಾಕೊಂಡ್ರಿ ಹುಳಿ ಹಾಕೊಂಡ್ಮೇಲೆ ಚನ್ನಾಗ್ ಕಲಸ್ರಿ ಚೆನ್ನಾಗಿ ಕಲಸಿಂದೆ ಏನು ರುಬ್ಬಿಟ್ಕೊಂಡಿರ್ತಿರಲ್ಲ ಹುರ್ಕಳ್ಳಿ ಉಪ್ಪುಡಿನ ಅದನ್ನ ಹಾಕಲ್ರಿ ಹಾಕೊಂಡ್ ಮತ್ತೆ ಚೆನ್ನಾಗಿ ಕಲ್ಸ್ರಿ ಕಲಸಿಂದೆ ಇದನ್ನ ಒಂದು ತಟ್ಟೆಗೆ ತಕ್ಕಲ್ರಿ ತಕ್ಕೊಂಡಾದ್ಮೇಲೆ ಏನ್ ಹೆಚ್ಚಿಟ್ಕೊಂಡ್ರಂತ ಈರುಳ್ಳಿನ ಹಾಕಲ್ರಿ ಮತ್ತೆ ಮಿಕ್ಚರ್ನ ಹಾಕೊಂಡಿ ಇದ್ರೆ ಬಹಳ ಅಂದ್ರೆ ಬಹಳ ರುಚಿಯಾಗಿರುತ್ತೆ ನೋಡ್ರಿ ನೀವು ಒಂದ್ಸತಿ ಮನೇಲಿ ಮಾಡಿ ನೋಡ್ರಿ ತುಂಬಾ ಇಷ್ಟ ಪಡ್ತೀರಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ವಿಡಿಯೋಗಾಗಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಥ್ಯಾಂಕ್ ಯು ಬಾಯ್